ಸಿಟಿಯಲ್ಲಿ ಅಪೂರ್ವ ಕಾಲೋನಿ ಅದು. ಬದುಕಿಗಾಗಿ ಬಂದವರಿರುವ ಜಾಗ. ಆ ಕಾಲೋನಿಯಲ್ಲಿ ಸಿಂಗಲ್ ಬೆಡ್ರೂಮ್ ಪೋರ್ಷನ್ ಅಲ್ಲಿ ರಮೇಶ್ Anamika ರು ಸಂಸಾರವಿರುತ್ತಾರೆ. ರಮೇಶ್ ಒಂದು ಸೂಪರ್ ಮಾರ್ಕೆಟ್ನಲ್ಲಿ ಕೌಂಟರ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ರೆ Anamika ಫುಡ್ ಡೆಲಿವರಿ ಮಾಡ್ತಾ ಇರ್ತಾಳೆ. ಹಾಗೆ ಇಬ್ಬರಿಗೂ ಬಂದ ಸಂಪಾದನೆಯಿಂದ ಎಷ್ಟೋ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಒಂದು ದಿನ Anamika, ರಾಮ್, ನಾನು ಪ್ರೆಗ್ನೆಂಟ್ ಅಂತ ಅತ್ತೆಗೆ ಮಾವಯ್ಯಂಗೆ ಹೇಳಿದ್ದೀರಲ್ಲ? ಹೇಳಿದ್ದೀನಿ ಅನು, ಅಪ್ಪ ತುಂಬಾ ಸಂತೋಷ ಪಟ್ಟಿದ್ದಾರೆ. ಅಮ್ಮ ಇಷ್ಟದಿಂದಲೇ ಸರಿ ಅಂದ್ರು. ಮತ್ತೆ ನಮ್ಮನ್ ನೋಡೋದಕ್ಕೆ ಬರ್ತಾರ ರಾಮ್? ಬರ್ತಾರೆ ಅಂತಾನೆ ಅಂದ್ಕೋತಾ ಇದ್ದೀನಿ ಅನು. ಅಪ್ಪ ಏನೋ ಒಂದ್ ಹೇಳಿ ಅಮ್ಮನ ಕರ್ಕೊಂಡ್ ಬರ್ತೀನಿ ಅಂತಂದಿದ್ದಾರೆ. ಈ ಎರಡು ದಿನದಲ್ಲಿ ಯಾವಾಗಾದ್ರೂ ಬರ್ಬೋದು. ಬಂದ್ರೆ ಮಾತ್ರ ನಾನು ತುಂಬಾ ಅದೃಷ್ಟವಂತಳು. ಆ ದೇವ್ರು ನನ್ನನ್ನು ಅಮ್ಮ ಅಪ್ಪ ಇಲ್ಲದ ಅನಾಥಳನ್ನಾಗಿ ಮಾಡಿದ್ದಕ್ಕೆ ದುಃಖವೆನಿಸಿದ್ರು ಅತ್ತೆ ಮಾವಯ್ಯನನ್ನು ಕೊಟ್ಟಿದ್ದಕ್ಕೆ ಬಹಳ ಸಂತೋಷವನ್ನಿಸ್ತಾ ಇದೆ. ಆದ್ರೆ ಅವ್ರ ಜೊತೆ ಕಲಿತು ಬೆರೆತು ಇರುವ ಅದೃಷ್ಟವನ್ನು ಮಾತ್ರ ಕೊಡಲಾಗದೆ ಹೋದ ದೇವರು. ದುಃಖ ಪಡಬೇಡ ಅನು, ನೀನೀಗ ತಾಯಿ ಆಗ್ತಾ ಇದ್ದೀಯಾ. ಇನ್ನು ಮೇಲಿಂದ ನೀನು ಅನುಕ್ಷಣ ಸಂತೋಷದಿಂದಲೇ ಇರ್ಬೇಕು, ನಗುತ್ತಾ ಇರ್ಬೇಕು. ಆಗಲೇ ಹೊಟ್ಟೆಲಿರುವ ಮಗು ಕೂಡ ಸಂತೋಷದಿಂದ ಆನಂದದಿಂದ ಇರುತ್ತೆ. ಇರ್ತಾ ಇದೆ ಅನ್ಕೋತಿದೀಯಲ್ಲ ರಾಮ್, ನಿಮ್ಗೆ ಹೆಣ್ಣು ಮಗು ಬೇಕಾ? ಹಾಗಂತ ಅಲ್ಲ ಅನು, ಯಾರಾದ್ರೂ ಓಕೆ, ಹೆಣ್ಣು ಮಗಳಾದ್ರೆ ಅದೃಷ್ಟವಲ್ಲ. ನಾನು ಹೆಣ್ಣಾಗಿ ಹುಟ್ಟಿದ್ದೀನಲ್ಲ ರಾಮ್, ನಮ್ಮಮ್ಮನವರಿಗೆ ಅದೃಷ್ಟ ಬರ್ಲಿಲ್ಲ, ದುರದೃಷ್ಟ ಹಿಡಿದು ಸಾಲ ಹೆಚ್ಚಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ನಾನು ಬೆಳೆದ ಅನಾಥಾಶ್ರಮದ ಮೇಡಮ್ ಹೇಳಿದ್ರು. ಅನು, ನಾವೆಲ್ಲ ಆ ದೇವರು ಇಟ್ಟ ಹಾಗೆ ಮಾಡುವವರು ಅಷ್ಟೇ. ಇಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದು ಎಲ್ಲ ಮೇಲಿನವನೇ ನಿರ್ಣಯಿಸುತ್ತಾನೆ. ಅಪ್ಪ ಅಮ್ಮ ಇಲ್ಲ ಆದ್ರಿಂದ ಅತ್ತೆ ಮಾವ ಬಂದಿದ್ರೆ ಚೆನ್ನಾಗಿರುತ್ತೆ ಅನ್ಸ್ತಾ ರಾಮ್. ದುಃಖ ಪಡಬೇಡ ಅನು, ಖಚಿತವಾಗಿ ಬರ್ತಾರೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಆಗಲೇ Anamika ಳ ಸೆಲ್ ಫೋನ್ ಮೊಳಗುತ್ತದೆ. ಬರ್ತಾ ಇದ್ದೀನಿ ಸರ್, ಹತ್ತು ನಿಮಿಷದಲ್ಲಿ ಶಾಪ್ ಹತ್ರ ಇರ್ತೀನಿ ಎಂದು ಹೇಳಿ ಫೋನ್ ಇಡುತ್ತಾಳೆ. ಅನು, ಈಗ ನೀನು ಪ್ರೆಗ್ನೆಂಟ್ ಆಗಿದ್ದೀಯಾ, ಇನ್ನು ಈ ಫುಡ್ ಡೆಲಿವರಿ ಮಾಡೋದಕ್ಕೆ ಬರೋದಿಲ್ಲ ಅಂತ ನಿಮ್ಮ ಸಾರ್ ಜೊತೆ ಹೇಳ್ಬಹುದಲ್ಲ? ಸ್ಯಾಲ್ರಿ ಬರ್ಲಿ ರಾಮ್, ಡಾಕ್ಟರ್ ಹತ್ರ ಹೋದ ಮೇಲೆ ಅವರ ಸಲಹೆ ತೆಗೆದುಕೊಂಡು ಆಗ ಒಂದು ನಿರ್ಣಯ ತಗೊಳ್ಳೋಣ. ಸರಿ ಅನು, ನೀನ್ ಹೇಗ್ ಹೇಳಿದ್ರೆ ಹಾಗೆ, ಆದ್ರೆ ರೋಡ್ ಮೇಲೆ ಜಾಗೃತಿಯಾಗಿ ಹೋಗು. ಹಾಗೆ ಇನ್ ಮೇಲಿಂದ ಬಹಳ ಜಾಗೃತಿಯಿಂದ ಇರ್ತೀನಿ ಎಂದು ಹೇಳಿ ಸ್ಕೂಟಿ ಸ್ಕೀ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದ್ ದಂಪತಿಗಳು ಟ್ರೈನ್ ನಲ್ಲಿ ರಮೇಶ್ ಅವರ ಮನೆಗೆ ಹೊರಡುತ್ತಾರೆ. ಶಾರದಾ, ಸೊಸೆಗೆ ಹೋಗುವಾಗ ಯಾವ ಹಣ್ಣು ತಗೊಂಡು ಹೋಗೋಣ? ನನಗ್ ಗೊತ್ತಿಲ್ಲ, ನನಗೆ ಪ್ರೆಗ್ನೆನ್ಸಿ ಬಂದಾಗ ನಮ್ಮ ಅತ್ತೆ ಯಾವ ಹಣ್ಣು ತಗೊಂಡ್ ಬಂದಿಲ್ಲ. ಸೊಸೆ, ಭವಿಷ್ಯತ್ತಲ್ಲೇ ನಿನ್ನ ಸೊಸೆ ಬಂದು ತಾಯಿ ಆಗುವಾಗ್ತಾ ಇರುವ ಶುಭವಾರ್ತೆ ಹೇಳಿದಾಗ ಇಂತಹ ಹಣ್ಣು ಕೊಡು ಅಂತ ಹೇಳಿಲ್ಲ. ಅದಕ್ಕೆ ಈಗ ಬಸರಿಯಾಗಿರುವ ಸೊಸೆಗೆ ಯಾವ ಹಣ್ಣು ಕೊಡ್ಬೇಕು ಅಂತ ನಂಗೆ ಗೊತ್ತಿಲ್ಲ.
ನಮ್ಮಮ್ಮ ಹೇಳಿಲ್ಲ ಸರಿ ಶಾರದಾ, ಆದ್ರೆ ನಿನ್ನ ಅಮ್ಮ ಆದ್ರೂ ನಿಂಗೆ ಹೇಳಿರ್ತಾರಲ್ಲ, ಕನಿಷ್ಠ ಅಷ್ಟಾದ್ರೂ ನೆನಪಿರುತ್ತಲ್ಲ. ನನಗೇನು ನೆನಪಿಲ್ಲ, ನನಗೆ ಈ ವಿಷಯ ಕೇಳಿ ತೊಂದರೆ ಕೊಡ್ಬೇಡಿ. ನಿನ್ನ ದುಃಖನ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಶಾರದಾ. ಕೆಲವು ಕೆಲವು ಸಂದರ್ಭದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ, ಕೆಲವು ಸಂದರ್ಭದಲ್ಲಿ ಅಳಿಸಿದ್ದೀರಾ. ಇಲ್ನೋಡಿ, ಈಗ ಸೊಸೆ ಬಂದ ಮೇಲೆ ಕೂಡ ಅಳಿಸ್ತಾನೆ ಇದ್ದೀರಾ. ಇದು ಮಾತ್ರ ನಿಮ್ಗೆ ಕರೆಕ್ಟ್ ಅಲ್ಲ ರೀ. ಪರಿಸ್ಥಿತಿ ಯಾವಾಗಲೂ ಒಂದೇ ತರ ಇರಲ್ಲ ಶಾರದಾ. ಈ ವಿಷಯ ನೀನು ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ನನ್ ಹತ್ರ ನೀನು ಈ ಮಾತು ಅಂತಾನೇ ಇರ್ಲಿಲ್ಲ. ಹೌದು ಕಣ್ರಿ, ಸೊಸೆಯಾಗಿ ಇರುವಾಗ ನಮ್ಮ ಅತ್ತೆನ ಅರ್ಥ ಮಾಡ್ಕೊಂಡಿಲ್ಲ, ಈಗ ಅತ್ತೆಯಾದ ಮೇಲೆ ಬಂದ ಸೊಸೆನ ಅರ್ಥ ಮಾಡ್ಕೊಂಡಿಲ್ಲ. ನಾನ್ ಹಾಗೆ ಅಂತ ಇಲ್ಲ ಶಾರದಾ, ನನಗ್ ಮಾತ್ರ ನೀವೇನಂದ್ರು ಸರಿ ಹಾಗೆ ಅರ್ಥವಾಗುತ್ತೆ ರೀ. ಹಬ್ಬಾ, ನನ್ನ ಮಗನಿಗೆ ಆದರ್ಶ ಭಾವಗಳು ಇದೆ ಅಂತ ಸಂತೋಷ ಪಡೋದಲ್ಲ, ಆ ಆದರ್ಶ ಭಾವಕ್ಕೆ ಸರಿಯಾಗಿ ಕೆಲಸ ಮಾಡಿದ್ದಕ್ಕೆ ನಾವು ಕೂಡ ಮೆಚ್ಕೋಬೇಕು. ನಿಮ್ಮಂತಹ ಸಹೃದಯ ನಮ್ಗಿಲ್ಲ ಅಂತ ಒಪ್ಕೋತೀನಿ, ಸರಿನಾ? ಶಾರದಾ, ಸೊಸೆಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಅವರ ಅಮ್ಮ ಅಪ್ಪ ಚಿಕ್ಕಂದಿನಲ್ಲಿಯೇ ಸಾಲದ ಬಾಧೆ ಸಹಿಸಲಾರದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ನಂತರ ಹುಡುಗಿ ಅನಾಥಾಶ್ರಮದಲ್ಲಿ ಬೆಳೆದಿದ್ದಾಳೆ. ಲೋಕಜ್ಞಾನ ಬಂದ ಮೇಲೆ ಫುಡ್ ಡೆಲಿವರಿ ಮಾಡೋದು ಶುರು ಮಾಡಿದ್ದಾಳೆ. ಹಾಗೆ ಶುರು ಮಾಡಿನೇ ಅಲ್ವಾ ಹೀಗೆ ನನ್ನ ಮಗನನ್ನ ನನಗಿಲ್ಲದ ಹಾಗೆ ಮಾಡಿದ್ದಾಳೆ, ಬೇರೆ ಸಂಸಾರ ಇಟ್ಕೊಂಡಿದ್ದಾಳೆ. ಶಾರದಾ, ಈ ಬೇರೆ ಸಂಸಾರ ಅನ್ನೋ ವಿಷಯದಲ್ಲಿ ತಪ್ಪು ಯಾರದ್ದು ಅಂತ ನಿನ್ನ ಆತ್ಮಸಾಕ್ಷಿನ ಕೇಳು. ಅದು ಯಾರದ್ದು ತಪ್ಪು ಅಂತ ಹೇಳಿದ್ರೆ ಅದೇ ಸರಿ. ಅದೇನ್ ಹೇಳುತ್ತೆ ಅಂತ ನನಗೆ ಗೊತ್ತು, ನಾನು ಮೊದ್ಲೇ ಹೇಳ್ತಾ ಇದ್ದೀನಿ. ಹೋದ್ವಾ ನೋಡಿದ್ವಾ, ಮತ್ತೆ ತಿರುಗಿ ಟ್ರೈನಲ್ಲಿ ನಮ್ಮ ಊರಿಗೆ ಬಂದ್ವಾ, ಹಾಗೆ ಇರ್ಬೇಕು. ಈ ವಿಷಯ ನೆನಪಿನಲ್ಲಿ ಇಟ್ಕೊಳ್ಳಿ ಎಂದು ಶಾರದಾ ಹೇಳಿದಾಗೆ ಪ್ರಸಾದ್ ಏನು ಮಾತನಾಡದೆ ಹೊರಗೆ ನೋಡುತ್ತಾ ಇರುತ್ತಾನೆ. ಟ್ರೈನ್ ಹಾಗೆ ಮುಂದಕ್ಕೆ ನಡೆಯುತ್ತಾ ಇರುತ್ತದೆ. ಎರಡು ಮೂರು ಗಂಟೆ ಕಳೆದ ನಂತರ ಶಾರದಾ ಪ್ರಸಾದರು ರಮೇಶ್ ಇರುತ್ತಿರುವ ಬಾಡಿಗೆ ಮನೆಯಲ್ಲಿ ಒಂದು ಮರದ ಕುರ್ಚಿಯಲ್ಲಿ ಕೂತಿರ್ತಾರೆ. ಆಗ ಶಾರದಾ ವ್ಯಂಗ್ಯವಾಗಿ ಹೀಗಂತಾಳೆ, ಏನು ಸೊಸೆ ಮೇಡಮ್ ಅವರು ಬೆಡ್ರೂಮ್ ಒಳಗಿಂದ ನಮ್ಮ ಹತ್ರ ಬರಲ್ವಂತ? ಅಯ್ಯೋ, ಅಂಥದ್ದೇನೂ ಇಲ್ಲಮ್ಮ, ಅವಳು ಇನ್ನು ಡ್ಯೂಟಿಯಿಂದ ಬಂದಿಲ್ಲ, ಅದಕ್ಕೆ ನೀವು ಬಂದು ಇಷ್ಟೊತ್ತಾದ್ರೂ ನಿಮ್ಗೆ ಕಾಣಿಸ್ಲಿಲ್ಲ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ನಿಮ್ಮ ನೋಟ ನನಗೆ ಅರ್ಥವಾಗಿದೆ ಅಪ್ಪ, ಆಕೆ ನಿಜವಾಗಿ ಪ್ರೆಗ್ನೆಂಟ್, ಇಲ್ಲ ಅಂದ್ರೆ ಈಗಾಗ್ಲೇ ರೆಸ್ಟ್ ಏನಕ್ಕೆ ಅಂತ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಅಷ್ಟೇ, ಬರ್ತಾ ಇರ್ತಾಳೆ, ಪೂರ್ತಿಯಾಗಿ ಕತ್ತಲಾಗುತ್ತೆ ಎಂದು ರಮೇಶ್ ಹೇಳುತ್ತಾನೆ. ಇನ್ನು ವಾತಾವರಣ ಪೂರ್ತಿಯಾಗಿ ಕತ್ತಲಾಗುತ್ತದೆ. ಮಿಂಚು ಗುಡುಗುಗಳು, ಗಾಳಿ ಬೀಭತ್ಸವಾಗಿ ಬರುತ್ತಾ ಇರುತ್ತದೆ. ರಮೇಶ್ ಗಾಬರಿಯಾಗುತ್ತಾ ಬಾಗಿಲ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಮಳೆಯಲ್ಲಿ Anamika ಒದ್ದೆಯಾಗಿ ಮನೆಗೆ ಬರುತ್ತಾಳೆ. ಅತ್ತೆ ಮಾವಂದಿರನ್ನು ನೋಡಿ ಪ್ರೇಮದಿಂದ ಮಾತನಾಡುತ್ತಾಳೆ. ಅತ್ತೆ ಮಾವಯ್ಯ ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ? ನಾವು ಚೆನ್ನಾಗೇ ಇದ್ದೀವಿ ಹೊರತು ನೀನು ತಾಯಿ ಆಗ್ತಾ ಇದೀಯಲ್ಲ, ಇನ್ನು ಈ ಡ್ಯೂಟಿ ಎಲ್ಲ ಏನಕ್ ಮಾಡ್ತಾ ಇದೀಯಾ? ಮನೆ ಹತ್ರ ಇದ್ದು ರೆಸ್ಟ್ ತಗೋಬೋದಲ್ಲ. ಶಾರದಾ, ಮೊದಲು ಸೊಸೆನ ಅರ್ಥವಾಯ್ತು ಬಿಡಿ, ಹೋಗು Anamika, ಹೋಗು, ಹೋಗಿ ಒದ್ದೆ ಇಲ್ಲದ ಹಾಗೆ ಒರೆಸ್ಕೋ ಎಂದು ಹೇಳುತ್ತಲೇ Anamika ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ರಮೇಶ್, ಶಾರದಾ, ಪ್ರಸಾದರು ಮೂವರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ Anamika ಫ್ರೆಶ್ ಅಪ್ ಆಗಿ ಅವರ ಹತ್ರಕ್ಕೆ ಬರ್ತಾಳೆ. ಏನು ಅಂದ್ರೆ, ಅತ್ತೆ ಮಾವಯ್ಯ ಬಂದಿದ್ದಾರಲ್ಲ, ಹೋಗಿ ಚಿಕನ್ ತಗೊಂಬನ್ನಿ, ಇನ್ನು ಕೂಲ್ ಡ್ರಿಂಕ್ಸ್ ಕೂಡ ತಗೊಂಬನ್ನಿ. ಹಾಗೆ Anamika ಎಂದು ಹೇಳಿ ರಮೇಶ್ ಹೊರಗೆ ಹೋಗುತ್ತಾ ಇದ್ದರೆ ಪ್ರಸಾದ್ ಕರೆಯುತ್ತಾನೆ. ಮಗು ರಮೇಶು, ಮೊದಲು ಈ ಸ್ವೀಟ್ ತಿನ್ನು. ಶಾರದಾ, ನಾನು ಮಗನಿಗೆ ಕೊಡ್ತೀನಿ, ನಿನ್ ಸೊಸೆಗೆ ಕೊಡು ಎಂದು ಹೇಳಿ ರಮೇಶನಿಗೆ ಪ್ರಸಾದ್ ಸ್ವೀಟ್ ತಿನ್ನಿಸುತ್ತಾನೆ. ಶಾರದಾ ಅನಾಮಿಕಳಿಗೆ ಸ್ವೀಟ್ ತಿನ್ನಿಸುತ್ತಾಳೆ. ಆ ನಂತರ, ಮಗು ರಮೇಶು, ಮಳೆ ಬೀಳ್ತಾ ಇದೆಯಲ್ಲ, ಈಗೇನು ಬೇಡ ಬಿಡು. ನೋಡು ಹುಡುಗಿ, ಏನಾದ್ರೂ ಬೇಳೆ ಇದ್ರೆ ಸಾರ್ ಮಾಡು. ಸರಿಯತ್ತೆ ಎಂದು Anamika ಸಂತೋಷದಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಹೊರಗೇನೋ ಜೋರಾಗಿ ಮಳೆ ಬೀಳ್ತಾ ಇರುತ್ತದೆ. ಮನೆಯೊಳಗೆ ಶಾರದಾ, ಪ್ರಸಾದ್, ರಮೇಶರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. Anamika ಏನೋ ಕಿಚನ್ ನಲ್ಲಿ ಅಡಿಗೆ ಮಾಡ್ತಾ ಇರ್ತಾಳೆ. ಅರ್ಧ ಗಂಟೆಯ ನಂತರ ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಊಟ ಮಾಡುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಸೊಸೆ Anamika ಫುಡ್ ಡೆಲಿವರಿಗೆ ಹೋಗ್ತಾ ಇರ್ತಾಳೆ. Anamika, ಈಗ್ಲೇ ಆ ಫುಡ್ ಡೆಲಿವರಿ ಮಾಡೋದು ಅಗತ್ಯನಾ? ಹೌದು ಅತ್ತೆ, ಈ ಪಟ್ಟಣದಲ್ಲಿ ಏನಾದ್ರೂ ಸರಿ ದುಡ್ಡಿನಿಂದಲೇ ಕೆಲಸ. ಹಾಸ್ಪಿಟಲ್ ಖರ್ಚು ಅಂದ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬರೋ ಹಾಗಿದೆ. ನಾನು ಡೆಲಿವರಿ ಆಗುವವರೆಗೂ ಹೋಗೋದು ತಪ್ಪೋದಿಲ್ಲ. ನಿನ್ನ ಡೆಲಿವರಿ ಖರ್ಚು ನಾವು ನೋಡ್ಕೋತೀವಲ್ಲ, ನೀನು ಕೆಲಸ ಬಿಟ್ಬಿಡ್ಬಾರ್ದಾ? ಅತ್ತೆ, ನಾನು ಹೋಗ್ತಾ ಇರೋದು ನನಗಾಗಿ ಅಲ್ಲ, ನನ್ನ ಸ್ನೇಹಿತೆಗಾಗಿ. ಆಕೆ ಕೂಡ ಆಶ್ರಮದಲ್ಲಿಯೇ ಡೆಲಿವರಿಗಿದ್ದಾಳೆ. ಅವಳ ಗಂಡ ಅವಳನ್ನ ಬಿಟ್ಬಿಟ್ಟು ಹೊರಟೋಗಿದ್ದಾನೆ ಅತ್ತೆ ಎಂದು Anamika ಹೇಳುತ್ತಲೇ ಇನ್ನು ಶಾರದ ಏನೂ ಮಾತನಾಡಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಳಿಗೆ ಎಂಟನೇ ತಿಂಗಳು ಬರುತ್ತದೆ. ಮನೆಯ ಮುಂದೆ ಸ್ಕೂಟಿಯಲ್ಲಿ ಕೂತಿರ್ತಾಳೆ Anamika. ಮಳೆ ಬೀಳ್ತಾ ಇರುತ್ತೆ. ಈ ದಿನ ಕನಿಷ್ಠ ಹತ್ತು ಫುಡ್ ಡೆಲಿವರಿ ಆದ್ರೂ ಮಾಡಬೇಕು. ಆಗಲೇ ನನ್ನ ಸ್ನೇಹಿತೆಯ ಡೆಲಿವರಿಗೆ ಬೇಕಾದ ದುಡ್ಡು ಬರುತ್ತೆ. ದೇವರೇ, ನನ್ನನ್ನು ನೀನೇ ಕಾಪಾಡಬೇಕು ಸ್ವಾಮಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದಾ ಅನಾಮಿಕಳ ಹತ್ತಿರಕ್ಕೆ ಬರ್ತಾಳೆ. ಮಳೆಯಲ್ಲಿ ನೆನೆಯುತ್ತಾ ಹೀಗಂತಾಳೆ, Anamika, ನಾನು ಕೂಡ ನಿನ್ ಜೊತೆಗೆ ಬರ್ತೀನಿ. ಬೇಡ ಅತ್ತೆ, ನಾನು ಜಾಗೃತಿಯಾಗಿ ಫುಡ್ ಡೆಲಿವರಿ ಮಾಡಿ ಮನೆಗೆ ಬರ್ತೀನಿ. ಹೌದಮ್ಮ, Anamika ಜಾಗೃತಿಯಾಗೇ ಇರ್ತಾಳೆ. ಮಗು ರಮೇಶು, ನಾನು ಅನಾಮಿಕಳ ಜೊತೆ ಹೋಗ್ತೀನಿ ಅಂತ ಹೇಳಿದ್ದು ಅವಳ ಮೇಲಿನ ಪ್ರೇಮದಿಂದಲ್ಲ, ಅವಳ ಹೊಟ್ಟೆಯಲ್ಲಿರುವ ನನ್ನ ಮೊಮ್ಮಗನಿಗಾಗಿ, ನನ್ನ ರಕ್ತ ಸಂಬಂಧಕ್ಕಾಗಿ ಹೋಗ್ತಾ ಇದ್ದೀನಿ. ಮೊದಲೇ ಎಂಟು ತಿಂಗಳಲ್ವಾ, ಬಹಳ ಜಾಗ್ರತೆ ಇಲ್ಲದಿದ್ರೆ ಹೇಗೆ? ಬಾ, ನಾನು ಬರ್ತೀನಿ ಎಂದು ಅನಾಮಿಕಳ ಸ್ಕೂಟಿ ಮೇಲೆ ಕೂತ್ಕೋತಾಳೆ. Anamika ಮಳೆಯಲ್ಲಿ ನೆನೆಯುತ್ತಾ ಜಾಗೃತಿಯಾಗಿ ಡೆಲಿವರಿ ಮಾಡ್ತಾ ಇರ್ತಾಳೆ. ಅತ್ತೆ ಶಾರದಾ ನಿತ್ಯವೂ ಅನಾಮಿಕಳನ್ನು ಗಮನಿಸುತ್ತಲೇ ಇರುತ್ತಾಳೆ. ಒಂದು ಗಂಟೆ ಕಳೆದ ನಂತರ, ಅತ್ತೆ, ಇದು ಲಾಸ್ಟ್ ಡೆಲಿವರಿ, ಇದು ಮಾಡಿದ ಮೇಲೆ ಮನೆಗೆ ಹೋಗ್ಬಹುದು. ಸರಿ ಕಣೆ Anamika. ಸರಿ ಅತ್ತೆ, ಈಗಲಾದ್ರೂ ನನ್ನನ್ನು ಸೊಸೆಯಾಗಿ ಒಪ್ಕೋತೀರಾ? ಅಂತದೇನು ಇಲ್ಲ Anamika.
ಇದುವರೆಗೂ ನನ್ನನ್ನು ಒಂದು ಸಲವಾದ್ರೂ ಸೊಸೆ ಅಂತ ಕರೀಲಿಲ್ಲ, ಹಾಗಂತ ಅಂದಿಲ್ಲ ಕೂಡ. ಯಾವಾಗ ನೋಡಿದ್ರು Anamika Anamika ಅಂತಾನೇ ಅಂತ ಇದ್ದೀರಾ, ಹಾಗೆ ಕರಿತಾ ಇದ್ದೀರಾ. ನನ್ನ ಬಾಯಿಗೆ ನಿನ್ ಹೆಸರು ತುಂಬಾ ಅಭ್ಯಾಸವಾಗಿದೆ, ಹಾಗೆ ನಿನ್ ಹೆಸರಿಡ್ದು ಕರಿತಾ ಇದ್ದೀನಿ ಎಂದು ಶಾರದಾ ಅನ್ನುತ್ತಲೇ Anamika ಮುಂದಿರುವ ಸ್ಪೀಡ್ ಬ್ರೇಕರ್ ಅನ್ನ ನೋಡಿಕೊಂಡಿರಲಿಲ್ಲ. ಅತ್ತೆ ಸೊಸೆಯರಿಬ್ಬರು ಪಕ್ಕದಲ್ಲೇ ಇರುವ ಕೆಸರಿನೊಳಗೆ ಬಿದ್ದು ಬಿಡುತ್ತಾರೆ. ಅದೇ ಸಮಯದಲ್ಲಿ ಅನಾಮಿಕಳಿಗೆ ನೋವು ಶುರುವಾಗುತ್ತದೆ. ರಕ್ತಸ್ರಾವವಾಗ್ತಾ ಇರ್ತದೆ. ದಾರಿಯಲ್ಲಿ ಹೋಗ್ತಾ ಇರುವವರು ಆಂಬುಲೆನ್ಸ್ಗೆ ಫೋನ್ ಮಾಡಿ ವಿಷಯ ಹೇಳುತ್ತಾರೆ. ಐದು ನಿಮಿಷದಲ್ಲಿ ಆಂಬುಲೆನ್ಸ್ ಅಲ್ಲಿಗೆ ಬರುತ್ತೆ. ಅನಾಮಿಕಳನ್ನು ಅದರಲ್ಲಿ ಮಲಗಿಸಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇರುವಾಗಲೇ ದಾರಿಯಲ್ಲಿಯೇ ಡೆಲಿವರಿ ಆಗುತ್ತೆ. ಅನಾಮಿಕಳಿಗೆ ಮುದ್ದಾದ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಒಬ್ಬ ಮಗ, ಒಬ್ಬ ಮಗಳು, ಇಬ್ಬರು ಅವಳಿ ಮಕ್ಕಳು ಹುಟ್ಟುತ್ತಾರೆ. ಅವರನ್ನು ನೋಡಿ ಶಾರದಾ ಎಷ್ಟೋ ಸಂತೋಷಿಸುತ್ತಾಳೆ. ಬಹಳ ಸಂತೋಷ ಸೊಸೆ, ವಾರಸುದಾರನ್ನ ಅದೃಷ್ಟನ ಇಬ್ರನ್ನು ಒಂದೇ ಸಲ ಕೊಟ್ಟೆ. ಈಗಲಾದ್ರೂ ನನ್ನನ್ನು ನೀವು ಸೊಸೆಯಾಗಿ ಒಪ್ಕೊಂಡ್ರಿ ಅತ್ತೆ, ನನಗೆ ತುಂಬಾ ಸಂತೋಷವಾಗಿದೆ ಎಂದು ಅತ್ತೆ ಸೊಸೆಯರಿಬ್ಬರು ಕಲಿತು ಹೋಗುತ್ತಾರೆ. ತಂದೆ ಮಗ ಕೂಡ ಎಷ್ಟೋ ಸಂತೋಷಿಸುತ್ತಾರೆ. ಹರಿದ ಬಟ್ಟೆ ಹಾಕಿಕೊಂಡು ಶಾರದಾ ಅನಾಮಿಕರು ಹರೀಶ್ ಭವ್ಯರ ಜೊತೆ ಸೇರಿ ಒಂದು ಮರದ ಕೆಳಗೆ ಕೂತಿರುತ್ತಾರೆ. ಅಮ್ಮ, ನಾನು ಅಣ್ಣಯ್ಯ ಹಾಗೆ ಹೋಗಿ ಎಲ್ಲಾದ್ರೂ ಅನ್ನದಾನ ಮಾಡ್ತಾ ಇದ್ದಾರೋ ಏನೋ ಅಂತ ನೋಡ್ ಬರ್ತೀವಮ್ಮ. ಹಸುವೆನ ತಡಿಲಾರ್ದೆ ಹೋಗ್ತಾ ಇದ್ದೀವಿ. ಹೌದಮ್ಮ, ನಾನು ತಂಗಿ ಹೋಗಿ ಅನ್ನದಾನದ ಬಗ್ಗೆ ತಿಳ್ಕೊಂಡು ಬರ್ತೀವಿ. ಬೇಡ ಮಕ್ಕಳೇ, ಎಲ್ಲೆಲ್ಲೋ ತಿರುಗ್ತಾ ನೀವು ಸುಸ್ತಾಗಿ ಹೋಗ್ತೀರಾ, ದಾರಿನ ಮರ್ತ್ ಹೋಗ್ತೀರಾ. ಇಲ್ಲಮ್ಮ, ನಾವು ಮರ್ತ್ ಹೋಗಲ್ಲ, ಹೇಗೆ ಹೋಗ್ತಿದೀವೋ ನೆನಪಿಟ್ಕೊಂಡು ತಿರುಗಿ ಹಾಗೆ ಬರ್ತೀವಿ. ಎಲ್ಲಾದ್ರೂ ಅನ್ನದಾನ ಮಾಡ್ತಾ ಇದ್ರೆ ನಾನು ತಂಗಿ ತಿಂದು ನಿಮ್ಗೋಸ್ಕರ ತಗೊಂಬರ್ತೀವಿ. ಏನಂತೀರಾ ಅತ್ತೆ? ಹೋಗಿ ಮಕ್ಕಳೇ, ಆದ್ರೆ ಚೆನ್ನಾಗಿರಿ. ಹೋಗ್ತಾ ಇರುವ ದಾರಿನ ನೀವು ನೆನ್ಪಿಟ್ಕೊಂಡ್ ಬನ್ನಿ. ಎಲ್ಲೆಲ್ಲಿ ತಿರುಗಿದ್ರು ಸರಿ ಮತ್ತೆ ಇಲ್ಲಿಗೆ ಬರ್ಬೇಕು, ಅದು ಮಾತ್ರ ಮರ್ತ್ ಹೋಗ್ಬೇಡಿ. ಹಾಗೆ ಅಜ್ಜಿ, ನೀವು ಮಾತ್ರ ಇಲ್ಲೇ ಇರಿ. ನಾವು ಬಂದಾಗ ನೀವು ಇಲ್ದೇ ಇರದೆ ಹೋದ್ರೆ ನಮಗ್ ಕಷ್ಟವಾಗತ್ತೆ. ಮತ್ತೆ ನಾವು ನಿಮ್ಮನ್ನ ಎಲ್ಲಿ ಅಂತ ಹುಡುಕ್ಬೇಕು? ನಾವು ಎಲ್ಲಿಗೂ ಹೋಗಲ್ಲ ಮೊಮ್ಮಗನೇ, ಇಲ್ಲೇ ಈ ಮರದ ಕೆಳಗೆ ಇರ್ತೀವಿ. ನೀನು ಭವ್ಯ ಮಾತ್ರ ಜಾಗ್ರತೆಗೆ ಹೋಗಿ ನೋಡ್ಕೊಂಬನ್ನಿ. ಹಾಗೆ ಅಜ್ಜಿ. ಮಗು ಹರೀಶು, ತಂಗಿ ಕೈಯನ್ನ ಮಾತ್ರ ಗಟ್ಟಿಯಾಗಿ ಹಿಡ್ಕೋ, ಬಿಡ್ಬೇಡ. ಇಲ್ಲಮ್ಮ, ಎಂತಹ ಪರಿಸ್ಥಿತಿಯಲ್ಲೂ ಕೂಡ ತಂಗಿ ಕೈಯನ್ನ ಬಿಡೋದಿಲ್ಲ. ಹೇಗೆ ಇಬ್ಬರು ಹೋಗ್ತಾ ಇದ್ದೇವೋ ಹಾಗೆ ಜೊತೆಯಾಗಿ ಬರ್ತೀವಿ. ಸರಿ ಮಗನೇ, ಜಾಗೃತಿಯಾಗಿ ನೋಡ್ಕೊಂಡು ಹೋಗಿ ಎಂದು Anamika ಹೇಳುತ್ತಲೇ ಹರೀಶ್ ಭವ್ಯಳನ್ನು ಕರೆದುಕೊಂಡು ಆ ಮರದ ಹತ್ತಿರದಿಂದ ಮುಂದಕ್ಕೆ ಹೊರಟು ಹೋಗುತ್ತಾನೆ. ಆಗ Anamika ತನ್ನ ಅತ್ತೆ ಶಾರದಳನ್ನು ಹೀಗೆ ಕೇಳುತ್ತಾಳೆ, ಅತ್ತೆ, ಹೀಗೆ ಎಷ್ಟು ಕಾಲ ಒಂದು ಮನೆ ಕೂಡ ಇಲ್ಲದೆ ಈ ಮರದ ಕೆಳಗೆ ಇರ್ತೀವಿ? ನನಗ್ ಮಾತ್ರ ಏನ್ ತಿಳಿದಿದೆ ಸೊಸೆ, ನಿಜಕ್ಕೂ ಲೋಕಜ್ಞಾನವೇ ಇಲ್ಲದವಳು. ನಿಮ್ಮ ಮಾವ ಹೇಗೆ ಹೇಳಿದ್ರು ಕೇಳೋದ್ ಬಿಟ್ಟು ನನ್ಗೇನ್ ಗೊತ್ತಿದೆ ಹೇಳು?
ಹಾಗಂದ್ರೆ ಹೇಗೆ ಅತ್ತೆ? ಹೋದ ವಾರ ನಮ್ಮ ಬದುಕು ಹೇಗಿತ್ತು ಹೇಳಿ, ಈ ವಾರ ಹೇಗಿದೆ? ಭೇದ ನಿಮ್ಗೇನು ತಿಳಿತಾ ಇಲ್ವಾ ಅತ್ತೆ? ತಿಳಿತಾ ಇದೆ ಸೊಸೆ, ಆದ್ರೆ ಏನ್ ಮಾಡೋಣ ಹೇಳು? ನಿನ್ ಮಾವನ್ನೇನೋ ನಾನು ಗಟ್ಟಿಯಾಗಿ ಕೇಳಲಾರ್ದೆ ಹೋಗ್ತಾ ಇದ್ದೀನಿ. ಅವರು ಇಲ್ಲದಾಗ ಗಟ್ಟಿಯಾಗಿ ಕೇಳ್ಬೇಕು ಅಂತಾನೆ ಅನ್ಕೋತೀನಿ. ಅವರನ್ನು ಅವ್ರ ಅವತಾರ ನೋಡ್ತಲೇ ನನ್ನ ಬಾಯಿಂದ ಮಾತು ಕೂಡ ಬರೋದಿಲ್ಲ, ಕಣ್ಣೀರು ಮಾತ್ರ ಬರುತ್ತೆ. ಅದರಿಂದ ಕೇಳ್ಬೇಕು ಅನ್ನೋ ಮಾತನ್ನ ನುಂಗ್ಬಿಟ್ಟು ಹಸುವೆನ ತೀರಿಸ್ಕೊತಾ ಇದ್ದೀನಿ. ಮಾವನ್ನ ಕೇಳ್ದಿದ್ರೆ ಏನಾಯ್ತು? ನಿಮ್ ಮಗನಾದ್ರೂ ಕೇಳ್ಬಹುದಲ್ಲ? ನಿಮ್ಮನ್ನ ನಮ್ಮನ್ನ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಅವ್ರ ಮೇಲೆ ಇದೆಯಲ್ಲ. ನಾನು ಮಗನ ಕೇಳಿದರೆ ಪರಿಸ್ಥಿತಿ ನೋಡ್ತಾ ಕೂಡ ಹೇಗೆ ಕೇಳ್ತಾ ಇದ್ಯಾ ಅಮ್ಮ ಅಂತ ತಿರುಗಿ ನನ್ನನ್ ಕೇಳ್ತಾನೆ ಮಗ. ಅದಕ್ಕೆ ನಾನು ಏನು ಮಾತಾಡೋದಿಲ್ಲ. ನಿನ್ನ ಮಾವನ್ಗಾಗ್ಲಿ ನನ್ ಮಗನ್ಗಾಗ್ಲಿ ನಾನೇನು ಕೇಳಲ್ಲ ಸೊಸೆ. ನಿಜಕ್ಕೂ ಅವ್ರಿಗೇನು ಹೇಳೋದಿಲ್ಲ. ಸರಿ ಅತ್ತೆ, ಅವರು ಮಾವಯ್ಯ ಬರುತ್ತಲೇ ನಾನೇ ಗಟ್ಟಿಯಾಗಿ ಕೇಳ್ತೀನಿ. ಸೊಸೆ, ನೀನ್ ಏನಾದ್ರೂ ಕೇಳ್ಬೇಕು ಅಂದ್ರೆ ಮಗನ್ನ ಕೇಳು, ನಿನ್ ಮಾವನ್ ಮಾತ್ರ ಕೇಳ್ಬೇಡ. ಅವರು ಬೇಜಾರ್ ಮಾಡ್ಕೋತಾರೆ, ದುಃಖ ಪಡ್ತಾರೆ. ಅದನ್ನ ನಾನು ನೋಡಲಾರೆ Anamika. ಅಷ್ಟು ಮಾತ್ರ ನನ್ಗೆ ಗೊತ್ತಿಲ್ವಾ ಅತ್ತೆ? ನಾನು ಮಾವನ್ ಕೇಳುವಷ್ಟು ಸಾಹಸ ಮಾಡಲ್ಲ, ನನ್ಗಷ್ಟು ದೊಡ್ಡತನ ಕೂಡ ಇಲ್ಲ, ನಿಜಕ್ಕೂ ಬರಲ್ಲ ಕೂಡ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ರೋಡಿನ ಸುತ್ತಲೂ ನಡೆಯುತ್ತಾ ಸುತ್ತಮುತ್ತಲೂ ನೋಡುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. ಅನಯ್ಯ, ಎಲ್ ನೋಡಿದ್ರು ಎಲ್ಲಿಯೂ ಅನ್ನದಾನ ಮಾಡ್ತಿರೋ ಹಾಗೆ ಅನ್ನಿಸ್ತಾ ಇಲ್ಲ, ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಹೌದು ತಂಗಿ, ನಾವು ಅಮ್ಮನವ್ರನ್ನ ಬಿಟ್ಟು ಬಹಳ ದೂರ ಬಂದ್ಬಿಟ್ಟಿದೀವಿ, ಎಲ್ಲಿಯೂ ಅನ್ನದಾನ ನಡೀತಾ ಇಲ್ಲ. ನಿಜಕ್ಕೂ ಮಾಡ್ತಾರೋ ಏನೋ ಅನ್ನುವ ಸೂಚನೆ ಕೂಡ ಎಲ್ಲಿಯೂ ಇಲ್ಲ. ಅಣ್ಣ, ನನ್ಗಿನ್ನೂ ನಡೆಯೋಷ್ಟು ಶಕ್ತಿ ಇಲ್ಲ, ತಿರುಗಿ ಅಮ್ಮನವ್ರ ಹತ್ರ ಹೊರಟು ಹೋಗೋಣ. ಇನ್ನು ಸ್ವಲ್ಪ ದೂರ ಹೋಗಿ ನೋಡೋಣ ತಂಗಿ, ಇನ್ನೆಲ್ಲಾದ್ರೂ ಅನ್ನದಾನ ಮಾಡ್ತಾ ಇದ್ದಾರೇನೋ ಅಂತ ನೋಡ್ ಬರೋಣ. ನಾನ್ ನಡಿಲಾರೆ ಅಣ್ಣಯ್ಯ, ನನ್ನಿಂದ ಆಗೋದಿಲ್ಲ. ಇನ್ನು ಎಷ್ಟು ದೂರ ಹೋದ್ರು ಅನ್ನದಾನ ಮಾಡುವವರು ಮಾಡುವ ಜಾಗ ಕೂಡ ಕಾಣಿಸ್ತಾ ಇಲ್ಲ. ಯಾಕೆ ಬಂದಿದ್ದೆ ರಿಸ್ಕ್ ಅಣ್ಣಯ್ಯ? ನಾನು ನಡಿಲಾರ್ದೆ ಇಲ್ಲೇ ಇದ್ರೆ ಅಲ್ಲಿ ಅಮ್ಮ ಅಜ್ಜಿ ಗಾಬರಿ ಆಗ್ತಾರೆ. ನಾವು ಹೊರಟೋಗೋಣ ಬಾ ಅಣ್ಣಯ್ಯ ಎಂದು ಭವ್ಯ ಹೇಳುತ್ತಲೇ ಹರೀಶನಿಗೆ ಕೂಡ ಅದು ನಿಜವೇ ಅನಿಸುತ್ತದೆ. ತಂಗಿಯ ಮಾತು ಇಲ್ಲ ಅನ್ನಲಾರದೆ ಬಂದ ಜಾಗದಿಂದಲೇ ತಿರುಗಿ Anamika ಶಾರದ ಇರುತ್ತಿರುವ ಮರದ ಹತ್ತಿರ ನಡೆಯುತ್ತಾ ಇರುತ್ತಾರೆ. ಆಗಲೇ ಹರಿದ ಬಟ್ಟೆಯಿಂದ ಪ್ರಸಾದ್ ರಮೇಶರು ಮರದ ಹತ್ತಿರ ಬರುತ್ತಾರೆ. ಅವರ ನಿರಾಸೆ ಮುಖವನ್ನು ನೋಡುತ್ತಲೇ ಅತ್ತೆ ಸೊಸೆಯರಿಗೆ ಈ ದಿನ ಕೂಡ ಅವರಿಗೆ ಕೆಲಸ ಸಿಕ್ಕಲಿಲ್ಲ ಎಂದು ಬೀದಿ ಕೊಳಾಯಿ ನೀರಿನಿಂದನೇ ಹೊಟ್ಟೆ ತುಂಬಿಸ್ಕೋಬೇಕು ಅಂತ ಅರ್ಥವಾಗುತ್ತೆ. ಆದ್ರೂ ಸರಿ Anamika ಆಸೆಯಿಂದ ಹೀಗೆ ಕೇಳ್ತಾಳೆ, ಏನು ಅಂದ್ರೆ ಎಲ್ಲಾದ್ರೂ ನಿಮ್ಗೆ ಕೆಲಸ ಸಿಕ್ತಾ? ಇಲ್ಲ Anamika, ಎಲ್ಲಿಯೂ ಸಿಕ್ಕಿಲ್ಲ. ಕೆಲಸ ಮಾಡ್ತೀವಿ ಅಂತ ಎಷ್ಟೋ ಬೇಡ್ಕೊಂಡ್ರು ಸರಿ, ಯಾರೂ ಕೆಲಸ ಕೊಡ್ತಾ ಇಲ್ಲ. ಹೀಗೆ ಎಷ್ಟು ದಿನ ರೀ ಈ ರೋಡಿನ ಮೇಲೆ ಬದುಕು?
ನಂಬಿ ತಪ್ಪು ಮಾಡಿದ್ವಿ Anamika, ಅದಕ್ಕೆ ನಮ್ಗೆ ಈ ಶಿಕ್ಷೆ. ಏನ್ ಮಾಡೋಣ ಸೊಸೆ, ಕೆಲಸಕ್ಕಾಗಿ ಎಲ್ಲಿಗೆ ಹೋದ್ರು ನಮ್ಮ ಮುಖನ ನೋಡಿ ನಿಮ್ ಮುಖ ನೋಡ್ತಾ ಇದ್ರೆ ಒಂದು ಸಲ ಚೆನ್ನಾಗಿ ಬದುಕಿರೋವರ ಹಾಗೆ ಕಾಣಿಸ್ತಾ ಇದ್ದೀರಾ, ನೀವು ನಮ್ಮ ಹತ್ರ ಏನ್ ಕೆಲಸ ಮಾಡ್ತೀರಾ, ಹೋಗ್ ಬನ್ನಿ ಅಂತ ಮರ್ಯಾದೆಯಾಗಿ ಹೇಳ್ತಾ ಇದ್ದಾರೆ ಎಂದು ಪ್ರಸಾದ್ ಹೇಳುತ್ತಲೇ Anamika ಮತ್ತೊಂದು ಮಾತು ಮಾತನಾಡದೆ ಹೋಗುತ್ತಾಳೆ. ಶಾರದಾ, ಮಕ್ಕಳಲ್ಲಿ ಹಸ್ವೆ ತಡಿಲಾರ್ದೆ ಎಲ್ಲಾದ್ರೂ ಅನ್ನದಾನ ಮಾಡ್ತಾ ಇದ್ದಾರೋ ಅಂತ ನೋಡ್ಕೊಂಡ್ ಬರ್ತೀವಿ ಅಂತ ಹೊರಟಿದ್ದಾರೆ ರೀ, ಜಾಗೃತಿಯಾಗಿ ಬರ್ತಾರಲ್ವಾ ಎಂದು ಅನ್ನುತ್ತಾ ಇರುವಾಗಲೇ ಹರೀಶ್ ಭವ್ಯರು ಇವರಿರುವ ಮರದ ಹತ್ರಕ್ಕೆ ಬರುತ್ತಾರೆ. ಇನ್ನು ಕತ್ತಲಾಗುತ್ತದೆ. ಯಾವ ಕಡೆ ಹೋಗಬೇಕು ಅನ್ನೋದು ತಿಳಿಯಲಾರದೆ ಆ ಮರದ ಕೆಳಗೆ ಇರುತ್ತಾರೆ. ಆಗ ಅವರಿಗೆ ಸ್ವಲ್ಪ ದೂರದಲ್ಲಿ ಒಂದು ಮನೆಯ ಮುಂದೆ ಮಿಂಚುತ್ತಿರುವ ಮರ ಕಾಣಿಸುತ್ತದೆ. ಧೈರ್ಯ ಮಾಡಿ ಎಲ್ಲರೂ ಆ ಮರದ ಹತ್ತಿರ ಬರುತ್ತಾರೆ. ಆ ಮರ ಮತ್ಯಾವುದೂ ಅಲ್ಲ, ಟೊಮ್ಯಾಟೊ ಗಿಡ. ಆ ಗಿಡಕ್ಕೆ ಒಂದೇ ಒಂದು ದೊಡ್ಡ ಟೊಮೆಟೊ ಇರುತ್ತೆ. ಏನು ಅಂದ್ರೆ ಇದು ಟೊಮೆಟೊ ಗಿಡದ ಹಾಗಿದೆ, ಆದ್ರೆ ಇಷ್ಟು ದೊಡ್ಡ ಟೊಮೊಟೊನ ಇದುವರೆಗೂ ನಾನು ಎಲ್ಲಿಯೂ ನೋಡಿಲ್ಲ. ಹೌದು ಶಾರದಾ, ದೊಡ್ಡ ಟೊಮೊಟೊನೇ, ನೋಡೋದಕ್ಕೆ ಚೆನ್ನಾಗಿದೆ, ಸುಟ್ಕೊಂಡು ತಿಂದ್ರೆ ನಮ್ಮೆಲ್ಲರಿಗೂ ಸರಿ ಹೋಗುತ್ತೆ. ಶಾರದಾ, ನೀನು ಸೊಸೆ ಹೋಗಿ ಕಲ್ಲು ಒಲೆ ಇಡಿ, ಮಗ ಹೋಗಿ ಸೌದೆ ತಗೊಂಡ್ಬರ್ತಾನೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಒಂದೊಂದು ದಿಕ್ಕಿಗೆ ಹೋಗುತ್ತಾರೆ. ರಮೇಶ್ ಕೂಡ ಹೋಗುತ್ತಾನೆ. ಸ್ವಲ್ಪ ಸಮಯದಲ್ಲಿಯೇ ಅವರಿರುವ ಮರದ ಹತ್ತಿರ ಕಲ್ಲು ಒಲೆ ಇಡುತ್ತಾರೆ. ರಮೇಶ್ ಸೌದೆ ತಗೊಂಡ್ ಬರ್ತಾನೆ. ಪ್ರಸಾದ್ ಆ ದೊಡ್ಡ ಟೊಮ್ಯಾಟೊವನ್ನು ಜಾಗೃತಿಯಾಗಿ ಕೊಯ್ಯುತ್ತಾನೆ. ಇನ್ನು ಒಲೆಯ ಮೇಲೆ ಸಣ್ಣನೆಯ ಕಲ್ಲನ್ನು ಇಟ್ಟು ಟೊಮೆಟೊವನ್ನು ಚೂರು ಮಾಡಿ ಬೇಯಿಸ್ತಾ ಇರ್ತಾರೆ. ಎಲ್ಲರೂ ಆ ಒಲೆ ಸುತ್ತ ಕೂತ್ಕೊಂಡಿರ್ತಾರೆ. ಟೊಮೆಟೊ ಚೂರು ಬೆಂದ ನಂತರ ಎಲ್ಲರೂ ತಿನ್ನುತ್ತಾರೆ. ಮರದ ಕೆಳಗೆ ಮಲಗುತ್ತಾರೆ. ಮಾರನೇ ದಿನ ಆ ಟೊಮೆಟೊ ಗಿಡ ಮಿಂಚುತ್ತಾ ಮತ್ತೆ ಕಾಣಿಸುತ್ತದೆ. ಆ ಮರಕ್ಕೆ ದೊಡ್ಡ ಟೊಮೆಟೊ ಇರುತ್ತೆ. ಆ ಟೊಮೆಟೊವನ್ನು ಕೂಡ ಚೂರು ಚೂರಾಗಿ ಕೊಯ್ದು ತಿನ್ನುತ್ತಾರೆ ಅವರೆಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಾತ್ರಿ ಶಾರದಾ ಹೀಗನ್ನುತ್ತಾಳೆ, ಏನು ಅಂದ್ರೆ ಆ ಟೊಮೆಟೊ ಗಿಡಕ್ಕೆ ದಿನಕ್ಕೊಂದು ದೊಡ್ಡ ಟೊಮಾಟೊ ಹೇಗೆ ಬರ್ತಾ ಇದೆ, ಈ ದಿನ ನೋಡ್ಬಿಡ್ಬೇಕು, ಏನಂತೀರಾ? ಹೌದು ಮಾವಯ್ಯ, ನನಗ್ ಕೂಡ ತಿಳ್ಕೊಬೇಕು ಅಂತಿದೆ. ತಿಳ್ಕೊಳ್ಳೋಣ ತಾತಯ್ಯ ಪ್ಲೀಸ್ ಎಂದು ಎಲ್ಲರೂ ಪಟ್ಟು ಹಿಡಿದಿದ್ದರಿಂದ ಪ್ರಸಾದ್ ಸರಿ ಅನ್ನುತ್ತಾನೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಮರದ ಹಿಂದೆ ಬಚ್ಚಿಕೊಂಡು ಟೊಮೆಟೊ ಗಿಡದ ಕಡೆ ನೋಡುತ್ತಾ ಇರುತ್ತಾರೆ. ಆಗ ಒಂದು ಮುದುಕಿಯ ಆತ್ಮ ಆ ಗಿಡದ ಹತ್ತಿರ ಬರುತ್ತದೆ. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಾ ಇರುತ್ತಾರೆ. ಆ ಮರದ ಹಿಂದೆ ನಿಂತಿದ್ದು ಸಾಕು, ಎಲ್ಲರೂ ಇಲ್ಲಿಗೆ ಬನ್ನಿ ಎಂದು ಆ ಮುದುಕಿ ಹೇಳುತ್ತಲೇ ಶಾರದಳ ಕುಟುಂಬ ಭಯಪಡುತ್ತಲೇ ಆ ಆತ್ಮದ ಹತ್ತಿರ ಬರುತ್ತಾರೆ. ಆ ಮುದುಕಿಯ ಆತ್ಮವನ್ನು ನೋಡುತ್ತಾರೆ, ಗುರುತು ಹಿಡಿಯುತ್ತಾರೆ. ಅರೇ ದೊಡ್ಡಮ್ಮ, ನೀನಾ? ಟೊಮೊಟೊಗಳನ್ನು ಮಾರಿಕೊಳ್ಳುತ್ತಾ ಬಹಳ ಚೆನ್ನಾಗಿ ಜೀವಿಸ್ತಾ ಇದೆಯಲ್ಲ ನೀನು. ನನ್ನ ಬದುಕನ್ನ ಪಕ್ಕಕ್ಕಿಡಿ ಸ್ವಾಮಿ, ನೀವ್ಯಾಕೆ ಹೀಗಾಗಿದ್ದೀರಾ? ಒಳ್ಳೆ ಮನೆ, ಕಾರು, ಬಂಗಲೆ ಎಲ್ಲ ಏನಾಯ್ತು ಎಂದು ಆ ಮುದುಕಿ ಕೇಳುತ್ತಲೇ ಎಲ್ಲರೂ ಕಣ್ಣೀರು ಹಾಕಿಕೊಳ್ಳುತ್ತಾರೆ. ಪ್ರಸಾದ್ ಹೀಗೆ ದುಃಖದಿಂದ ಹೇಳುತ್ತಾನೆ, ಒಳ್ಳೆತನದ ಮುಸುಕಿನಲ್ಲಿ ನನ್ನನ್ನೊಬ್ಬರು ಮೋಸ ಮಾಡಿದ್ರಮ್ಮ, ಅದಕ್ಕೆ ನಮಗೆ ಈ ಪರಿಸ್ಥಿತಿ ಬಂದಿದೆ. ನಮ್ಮ ಪರಿಸ್ಥಿತಿ ಆಗಿರಲಿ, ನೀನು ಚೆನ್ನಾಗೇ ಇದ್ದೆಯಲ್ಲ. ಆ ದಿನ ನಿನ್ನ ಮೈಯಲ್ಲಿ ಚೆನ್ನಾಗಿಲ್ಲದಿದ್ದರೂ ಟೊಮೊಟೊ ಮಾರ್ತಾ ಇರುವಾಗ ಬೇಡ ಅಂತ ಹೇಳಿ ಹಾಸ್ಪಿಟಲ್ನಲ್ಲಿ ತೋರಿಸಿ ಮನೆ ಹತ್ರ ಬಿಟ್ಟೆನಲ್ಲ, ಆ ಮನೆ ಇದೆ ಸ್ವಾಮಿಯವರೇ ಎಂದು ಆ ಮುದುಕಿ ಹೇಳುತ್ತಲೇ ಆ ಮನೆಯ ಹೊರಗೆ ದೀಪಗಳು ಬೆಳಗುತ್ತಾ ಇರುತ್ತದೆ. ಅದು ಮಣ್ಣಿನ ಮನೆ, ಎಲ್ಲ ಧೂಳು ಕಸ ತುಂಬಿಕೊಂಡು ಕಸದಿಂದ ತುಂಬಿರುತ್ತೆ. ನಾನು ಸತ್ತು ಹೋದ ಮೇಲೆ ಈ ಮನೆಯಲ್ಲಿ ಯಾರೂ ಇಲ್ಲವಲ್ಲ ಸ್ವಾಮಿ, ಅದಕ್ಕೆ ಈ ಮನೆ ಹೀಗೆ ತಯಾರಾಗಿದೆ. ಇನ್ನು ಮೇಲಿಂದ ನೀವು ಯಾವ ಮರದ ಕೆಳಗೆ ಇರುವ ಅಗತ್ಯವೂ ಇಲ್ಲ, ಇಲ್ಲಿಯೇ ಈ ಮನೆಯಲ್ಲೇ ಇರಬಹುದು. ಇಲ್ಲೇ ಇರ್ತೀವಿ ಅಮ್ಮ. ನಿನ್ನ ಆತ್ಮ ಇನ್ನೂ ಇಲ್ಲೇ ಇದೆ ಅಂದ್ರೆ ನಿನ್ನದು ಮಾಮೂಲು ಸಾವು ಅಲ್ಲ ಅನಿಸುತ್ತೆ. ಹೌದಪ್ಪ, ನನ್ನದು ಮಾಮೂಲು ಸಾವಲ್ಲ, ಆಕ್ಸಿಡೆಂಟ್ ಸಾವು. ಮಾಡಿದ್ದು ಯಾರೋ ಅಲ್ಲ, ಈ ಫೋಟೋದಲ್ಲಿರುವ ಹುಡುಗನೇ ಎಂದು ಹೇಳಿ ಒಂದು ಫೋಟೋ ತೋರಿಸುತ್ತಾಳೆ. ಇವನು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆ ಪಡುವ ಹಾಗೆ ನಾವು ಮಾಡ್ತೀವಿ ಅಮ್ಮ. ಅಯ್ಯ, ನನಗೆ ಜ್ವರ ಬಂದಾಗ ಮಾಡಿದ ಸಹಾಯದ ಕಾರಣದಿಂದ ನಿಮಗೆ ಕೃತಜ್ಞತೆ ತೋರಿಸುವ ಕೆಲಸ ನನಗೆ ಈಗ ಬಂದಿದೆ. ಇನ್ನು ಮೇಲಿಂದ ಇಲ್ಲೇ ಇರಿ. ಇಲ್ಲೇ ಇದ್ದರೆ ನಾನು ನಿಮಗೆ ಮಾಯಾ ಟೊಮೊಟೊ ಗಿಡ ಕೊಡ್ತೀನಿ. ಟೊಮೊಟೊ ವ್ಯಾಪಾರ ಮಾಡಿಕೊಳ್ಳುತ್ತಾ ಜೀವಿಸ್ರಿ. ಒಳ್ಳೆಯವರಿಗೆ ಯಾವತ್ತಿಗೂ ಒಳ್ಳೆಯದೇ ನಡೆಯುತ್ತೆ ಎಂದು ಹೇಳಿ ಮುದುಕಿಯ ಆತ್ಮ ಅಲ್ಲಿಂದ ಮಾಯವಾಗುತ್ತದೆ. ಯಾರು ರೀ ಆ ದೊಡ್ಡ ಹೆಂಗಸು? ಶಾರದಾ, ನಾನು ತರಕಾರಿಗಾಗಿ ಹೋದಾಗ ನನಗೆ ಈಕೆಯ ಪರಿಚಯವಾಯಿತು, ತುಂಬಾ ಒಳ್ಳೆಯವರು ಎಂದು ಹೇಳಿ ಆ ದಿನದಿಂದ ಶಾರದಳ ಕುಟುಂಬ ಆ ಮನೆಯಲ್ಲಿಯೇ ಇರುತ್ತಾ ಮುದುಕಿ ಕೊಟ್ಟ ಮಾಯಾ ಟೊಮೊಟೊದ ಗಿಡದಿಂದ ಬರುವ ಮಾಯಾ ಟೊಮೊಟೊಗಳನ್ನು ಮಾರಿಕೊಳ್ಳುತ್ತಾ ಜೀವಿಸುತ್ತಾ ಇರುತ್ತಾರೆ. ದಿನಗಳು ಕಳೆಯುತ್ತಿದ್ದ ಹಾಗೆ ಮುದುಕಿಯನ್ನು ಸಾವಿಸಿದ ಸುಧೀರ್ನನ್ನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುತ್ತಾರೆ. ಪ್ರಸಾದ್ ಅವರನ್ನು ಮೋಸ ಮಾಡಿ ತನ್ನ ಬಿಸ್ನೆಸ್ ಅನ್ನು ಎಳೆದುಕೊಂಡ ಸುದರ್ಶನ್ ಬುದ್ಧಿವಂತಿಕೆಯಿಂದ ಬಿಸ್ನೆಸ್ ಮಾಡುವುದು ಬಾರದೇ ಇದ್ದುದರಿಂದ ಬಹಳ ನಷ್ಟ ಅನುಭವಿಸುತ್ತಾನೆ. ಅದರಿಂದ ಒಂದು ದಿನ ಪ್ರಸಾದ್ ಬಗ್ಗೆ ತಿಳಿದುಕೊಂಡು ಅವನ ಹತ್ತಿರ ಬರುತ್ತಾನೆ ಸುದರ್ಶನ್. ನನ್ನನ್ನು ಕ್ಷಮಿಸು, ನಿನ್ನ ಬಿಸ್ನೆಸ್ ಅನ್ನ ನಿನಗೆ ಕೊಡ್ತೀನಿ. ಬೇಡಪ್ಪ ಸುದರ್ಶನ್, ನಾನು ಈಗ ಟೊಮೊಟೊ ಬಿಸ್ನೆಸ್ ಇಟ್ಕೊಂಡಿದ್ದೀನಿ, ಇದು ಚೆನ್ನಾಗಿದೆ, ಇನ್ನು ಅದು ನಿನ್ನಿಷ್ಟ ಎಂದು ಹೇಳಿ ಕಳಿಸುತ್ತಾನೆ. ಇನ್ನು ಆ ದಿನದಿಂದ ಶಾರದಳ ಕುಟುಂಬಕ್ಕೆ ಒಳ್ಳೆ ದಿನಗಳು ಬರುತ್ತದೆ, ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.